ಹಾಯ್ ಗೆಳೆಯರೇ, ಪ್ರಚಲಿತ ಘಟನೆಗಳ ಕ್ಲಾಸ್ಗೆ ತಮಗೆಲ್ಲರಿಗೂ ಸ್ವಾಗತ. ಈ ಒಂದು ಕ್ಲಾಸಲ್ಲಿ ಫೆಬ್ರವರಿ 6 ಮತ್ತು 7ರ ಪ್ರಚಲಿತ ಘಟನೆಗಳನ್ನು ನಾವು ನೋಡಲಿದ್ದೇವೆ. ಈ ಒಂದು ಕ್ಲಾಸ್ನ PDF ಏನಾದರೂ ನಿಮಗೆ ಬೇಕೆಂದರೆ ANANTU BK EDUCATION ಅಂತ ಟೆಲಿಗ್ರಾಮ್ ಚಾನಲ್ ಇದೆ. ಈ ಟೆಲಿಗ್ರಾಮ್ ಚಾನಲ್ನ ಲಿಂಕನ್ನು ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಡಲಾಗಿರ್ತದೆ. ಅಲ್ಲಿ ಹೋಗಿ ನೀವು PDF ಅನ್ನು ಕೂಡ ಡೌನ್ಲೋಡ್ ಮಾಡಿಕೊಳ್ಬಹುದು. ಬನ್ನಿ ಗೆಳೆಯರೇ, ಫೆಬ್ರವರಿ 6 ಸುರಕ್ಷಿತ ಇಂಟರ್ನೆಟ್ ದಿನ, ಸೇಫರ್ ಇಂಟರ್ನೆಟ್ ಡೇ ಫೆಬ್ರವರಿ 6. ಫೆಬ್ರವರಿ 6ರಂದು ಸೇಫರ್ ಇಂಟರ್ನೆಟ್ ಡೇ ಅಂತ ಆಚರಣೆ ಮಾಡ್ತಾರೆ, ಸುರಕ್ಷಿತ ಇಂಟರ್ನೆಟ್ ದಿನ. ಈ ಒಂದು ದಿನವನ್ನ ವಾರ್ಷಿಕವಾಗಿ ಈ ಕಾರ್ಯಕ್ರಮವು ಎಲ್ಲರಿಗೂ, ವಿಶೇಷವಾಗಿ ಮಕ್ಕಳು ಮತ್ತು ಯುವ ಜನರಿಗೆ ಸುರಕ್ಷಿತ ಮತ್ತು ಉತ್ತಮ ಇಂಟರ್ನೆಟ್ ಅನ್ನು ರಚಿಸಲು ಎಲ್ಲರಿಗೂ ಕೂಡ ಜಾಗತಿಕ ಒಂದು ಕರೆಯಾಗಿರುವಂಥದ್ದು. ಹಾಗಾಗಿ ಫೆಬ್ರವರಿ 6ರಂದು ಸೇಫರ್ ಇಂಟರ್ನೆಟ್ ಡೇ ಅನ್ನು ಆಚರಣೆ ಮಾಡಲಾಗ್ತದ. ಹೌದಾ? ನೆಕ್ಸ್ಟ್, ದಿವಂಗತ ಚಮನ್ ಅರೋರಾರವರಿಗೆ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ 2024 ದೊರೆತಿರುವಂಥದ್ದು. ಹೌದಾ? ದಿವಂಗತ ಚಮನ್ ಅರೋರಾರವರಿಗೆ ಸಾಹಿತ್ಯ ಅಕಾಡೆಮಿ 2024 ಪ್ರಶಸ್ತಿ ಸಂದಿರುವಂಥದ್ದು. ದಿವಂಗತ ಚಮನ್ ಅರೋರಾರವರು ಅವರಿಗೆ ಮರಣೋತ್ತರವಾಗಿ ಡೋಗ್ರಿ ಭಾಷೆ ವಿಭಾಗದಲ್ಲಿ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ 2024 ಇವರ ಈಕ್ ಹೋರ್ ಅಶ್ವತ್ಥಾಮ ಪುಸ್ತಕಕ್ಕಾಗಿ ಸರ್ಕಾರ ಘೋಷಿಸಿರುವಂಥದ್ದು. ಇದಕ್ಕೂ ಮೊದಲು ಹಿಂದಿ ಕವಿ ಗಗನ್ ಗಿಲ್ ಅವರ ಮೈ ಜಬ್ ತಕ್ ಆಯೆ ಬಹಾರ ಎಂಬ ಕಾವ್ಯದ ಪುಸ್ತಕಕ್ಕಾಗಿ ಆಯ್ಕೆಯಾಗಿದೆ. ಇಂಗ್ಲಿಷ್ ಬರಹಗಾರ್ತಿ ಈಸ್ಟರ್ನ್ ಕಿರೆ ಅವರ ಸ್ಪಿರಿಟ್ ನೈಟ್ಸ್ ಕಾದಂಬರಿಗಾಗಿ ಆಸ್ಕರ್ ಪಟ್ಟಿಯಲ್ಲಿ ಸ್ಥಾನ ಪಡೆದಿರುವಂಥದ್ದು. ಇದನ್ನ ಮಾರ್ಚ್ 8, 2025ರಂದು ನಡೆಯುವ ಪ್ರಶಸ್ತಿ ಪ್ರದಾನ ಸಮಾರಂಭದಲ್ಲಿ ಫಲಕ, ಶಾಲು ಮತ್ತು ನಗದು 1 ಲಕ್ಷ ರೂಪಾಯಿ ಬಹುಮಾನವನ್ನು ನೀಡಲಾಗ್ತದ. ಹೌದಾ? ಹಾಗಾದ್ರೆ ಈ ಸಾಹಿತ್ಯ ಅಕಾಡೆಮಿ ಬಗ್ಗೆ ನಾವು ನೋಡೋದಾದ್ರೆ, ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಬಗ್ಗೆ ಇದನ್ನ ಸಾಹಿತ್ಯದ ಅತ್ಯುತ್ತಮ ಪುಸ್ತಕಗಳಿಗೆ ನೀಡಲಾಗುತ್ತದೆ. ಮೊದಲ ಪ್ರಶಸ್ತಿಯನ್ನು 1955ರಲ್ಲಿ ನೀಡಲಾಯಿತು. ಸಾಹಿತ್ಯ ಅಕಾಡೆಮಿ ವಾರ್ಷಿಕವಾಗಿ ಭಾರತದ 24 ಭಾಷೆಗಳಲ್ಲಿ ಇದನ್ನು ಕೊಡಲಾಗ್ತದೆ. ಅವುಗಳೆಂದರೆ 22 ಭಾಷೆಗಳು, ಭಾರತದ ಸಂವಿಧಾನದ ವೇಳಾಪಟ್ಟಿಯಲ್ಲಿ ಪಟ್ಟಿ ಮಾಡಲಾಗಿರುವಂತಹ 22 ಭಾಷೆಗಳು ಮತ್ತು ಇಂಗ್ಲಿಷ್ ಮತ್ತು ರಾಜಸ್ಥಾನಿ ಪ್ರಕಟವಾದ ಸಾಹಿತ್ಯದ ಅತ್ಯುತ್ತಮ ಪುಸ್ತಕಗಳ ಬರಹಗಾರಿಕೆ ಈ ಪ್ರಶಸ್ತಿಯನ್ನು ನೀಡಲಾಗ್ತದೆ. ಹೌದಾ? ಪ್ರಶಸ್ತಿಗಳು ಪ್ರಶಸ್ತಿಯ ಹಿಂದಿನ 5 ವರ್ಷಗಳಲ್ಲಿ ಮೊದಲು ಪ್ರಕಟವಾದ ಪುಸ್ತಕಗಳಿಗೆ ಸಂಬಂಧಿಸಿರುತ್ತದ. ಹೌದಾ? ಇನ್ನು ನೆಕ್ಸ್ಟ್, ಕೇಂದ್ರ ಜಲಾನಯನ ಯಾತ್ರೆ ಆರಂಭ. ಕೇಂದ್ರ ಗ್ರಾಮೀಣಾಭಿವೃದ್ಧಿ ಸಚಿವ ಶಿವರಾಜ್ ಸಿಂಗ್ ಚೌಹಾಣ್ ರಾಷ್ಟ್ರವ್ಯಾಪಿ ಉಪಕ್ರಮವಾದಂತಹ ವಾಟರ್ ಶೆಡ್ ಯಾತ್ರೆಗೆ ಚಾಲನೆ ನೀಡಿದರು. ಜಲ್ ಲಾಯೆ ಧನ್ ಧ್ಯಾನ್ ಎಂಬ ಥೀಮ್ ಅಡಿಯಲ್ಲಿ ಇದಕ್ಕೆ ಚಾಲನೆಯನ್ನು ನೀಡಿರುವಂಥದ್ದು. ಸಾರ್ವಜನಿಕ ಭಾಗವಹಿಸುವಿಕೆಯನ್ನು ಹೆಚ್ಚಿಸುವುದು ಮತ್ತು ಜಲಮಟ್ಟ ಅಭಿವೃದ್ಧಿ ಚಟುವಟಿಕೆಗಳ ಬಗ್ಗೆ ಜಾಗೃತಿ ಮೂಡಿಸುವ ಗುರಿಯನ್ನು ಇದು ಹೊಂದಿರುವಂಥದ್ದು. ಈ ಅಭಿಯಾನವು 26 ರಾಜ್ಯಗಳು ಮತ್ತು 2 ಕೇಂದ್ರಾಡಳಿತ ಪ್ರದೇಶಗಳಲ್ಲಿ 6,673 ಗ್ರಾಮ ಪಂಚಾಯಿತಿಯನ್ನು ಒಳಗೊಂಡ 805 ಯೋಜನೆಗಳಲ್ಲಿ ಸುಮಾರು 60ರಿಂದ 90 ದಿನಗಳವರೆಗೆ ವ್ಯಾನ್ಗಳ ಚಲನೆಯನ್ನು ಒಳಗೊಂಡಿರುತ್ತದೆ. ಪ್ರಧಾನಮಂತ್ರಿ ಕೃಷಿ ಸಿಂಚಾಯಿ ಯೋಜನೆ 2.0ರ ಭಾಗವಾಗಿರುವ ಈ ಅಭಿಯಾನವು ಜಲಾಸ್ತಿ ಅಭಿವೃದ್ಧಿ ಚಟುವಟಿಕೆಗಳಲ್ಲಿ ನೀರು, ಮಣ್ಣು ಮತ್ತು ಸಸ್ಯವರ್ಗವನ್ನು ಸಂರಕ್ಷಿಸುವುದು ಮತ್ತು ಭೂಮಿ ಮತ್ತು ಜಲ ಸಂಪನ್ಮೂಲಗಳನ್ನು ಸುಸ್ಥಿರವಾಗಿ ಬಳಸುವುದು ಸೇರಿರುವಂಥದ್ದು. ಹೌದು. ಇನ್ನು ನೆಕ್ಸ್ಟ್, ಸ್ತನ ಕ್ಯಾನ್ಸರ್ ಪ್ರಕರಣಗಳಲ್ಲಿ ಹೈದರಾಬಾದ್ ಭಾರತದಲ್ಲಿ ಅಗ್ರಸ್ಥಾನದಲ್ಲಿ ಇದೆ ಎಂದು ಅಧ್ಯಯನವೊಂದು ಬಹಿರಂಗವನ್ನು ಪಡಿಸಿರುವಂಥದ್ದು. ಸ್ತನ ಕ್ಯಾನ್ಸರ್ ಪ್ರಕರಣಗಳಲ್ಲಿ ಹೈದರಾಬಾದ್ ಭಾರತದಲ್ಲಿ ಅಗ್ರಸ್ಥಾನದಲ್ಲಿದೆ ಎಂದು ಒಂದು ಅಧ್ಯಯನವನ್ನು ಬಹಿರಂಗಪಡಿಸಿದೆ. ನಿಜಾಂ ವೈದ್ಯಕೀಯ ವಿಜ್ಞಾನ ಸಂಸ್ಥೆ ನಿಮ್ಸ್ ರಾಷ್ಟ್ರೀಯ ಕ್ಯಾನ್ಸರ್ ನೋಂದಣಿ ಕಾರ್ಯಕ್ರಮ ಅಡಿಯಲ್ಲಿ ಬಿಡುಗಡೆ ಮಾಡಿದ ಜನಸಂಖ್ಯೆ ಆಧಾರಿತ ಕ್ಯಾನ್ಸರ್ ನೋಂದಣಿ PBRC ವರದಿ 2014, 2015, ಸಾರಿ, 2014 ಮತ್ತು 2016 ಹೈದರಾಬಾದ್ನಲ್ಲಿ ಆತಂಕಕಾರಿ ಕ್ಯಾನ್ಸರ್ ಪ್ರವೃತ್ತಿಗಳು ಬಹಿರಂಗಪಡಿಸಿದೆ. ನಗರವು ಭಾರತದಲ್ಲಿ ಅತಿ ಹೆಚ್ಚು ಸ್ತನ ಕ್ಯಾನ್ಸರ್ ಪ್ರಕರಣಗಳ ಪ್ರಮಾಣವನ್ನು ದಾಖಲಿಸಿದ್ದು, ವಯಸ್ಸು ಹೊಂದಾಣಿಕೆಯ ದರ ಪ್ರತಿ ಲಕ್ಷ ಮಹಿಳೆಯರಿಗೆ 48 ಆಗಿದೆ. ಚೆನ್ನೈ 42.2, ಬೆಂಗಳೂರು 40.5, ದೆಹಲಿ 38.6, ಮುಂಬೈ 34.4 ಮತ್ತು ಪುಣೆ 30 ಸೇರಿದಂತೆ AAR ವಿಷಯದಲ್ಲಿ ಹೈದರಾಬಾದ್ ಇತರ ಪ್ರಮುಖ ಮಹಾನಗರಗಳನ್ನು ಹಿಂದಿಕ್ಕಿದೆ. ಇದಕ್ಕೆ ವ್ಯತಿರಿಕ್ತವಾಗಿ ಮೇಘಾಲಯವು ಪ್ರತಿ ಲಕ್ಷ ಮಹಿಳೆಯರಿಗೆ 7ರಂತೆ ಅತ್ಯಂತ ಕಡಿಮೆ AAR ಅನ್ನು ವರದಿ ಮಾಡಿದೆ. ಈ ವರದಿಯು NCRP ಅಡಿಯಲ್ಲಿ 28 ಜನಸಂಖ್ಯಾ ಆಧಾರಿತ ಕ್ಯಾನ್ಸರ್ ನೋಂದಣಿಗಳು PBRCಯ ದತ್ತಾಂಶವನ್ನು ಆಧರಿಸಿರುವಂಥದ್ದು. ಹೌದಾ? ನೆಕ್ಸ್ಟ್.
ಸೂರಜ್ ಕೊಂಡ್ ಅಂತಾರಾಷ್ಟ್ರೀಯ ಮೇಳ 2025, ಸೂರಜ್ ಕೊಂಡ ಇಂಟರ್ನ್ಯಾಷನಲ್ ಕ್ರಾಫ್ಟ್ಸ್ ಮೇಳ ಇದು 38ನೇ ಆವೃತ್ತಿಯಾಗಿದೆ. ಭಾರತದ ಹರಿಯಾಣದ ಫರೀದಾಬಾದ್ನಲ್ಲಿರುವ ಸೂರಜ್ ಕೊಂಡ್ನಲ್ಲಿ ವಾರ್ಷಿಕವಾಗಿ ಇದನ್ನು ನಡೆಸಲಾಗ್ತದೆ. ಈ ಒಂದು ಮೇಳವು ಭಾರತದ ಕರಕುಶಲ ವಸ್ತುಗಳು, ಕೈಮಗ್ಗಗಳು ಮತ್ತು ಸಾಂಸ್ಕೃತಿಕ ಪರಂಪರೆಯ ಶ್ರೀಮಂತಿಕೆ ಮತ್ತು ವೈವಿಧ್ಯತೆಯನ್ನು ಪ್ರದರ್ಶಿಸುತ್ತವೆ. ಈ ಮೇಳದ ಈ 38ನೇ ಆವೃತ್ತಿಯು ಫೆಬ್ರವರಿ 7ರಿಂದ 23, 2025ರವರೆಗೆ ನಡೆಯಲಿದೆ. ಕೇಂದ್ರ ಪ್ರವಾಸೋದ್ಯಮ ಮತ್ತು ಸಂಸ್ಕೃತಿ ಸಚಿವ ಗಜೇಂದ್ರ ಸಿಂಗ್ ಶೇಖಾವತ್ ಇದನ್ನು ಉದ್ಘಾಟಿಸಿದರು. ಇದರ ಥೀಮ್ ರಾಜ್ಯಗಳು ಯಾವಂದ್ರೆ ಒಡಿಸ್ಸಾ ಮತ್ತು ಮಧ್ಯಪ್ರದೇಶ. ಒಡಿಸ್ಸಾ ಮತ್ತು ಮಧ್ಯಪ್ರದೇಶ. ಇನ್ನು ಬಿಮ್ಸ್ಟೆಕ್ ದೇಶಗಳು ಬಾಂಗ್ಲಾದೇಶ್, ಭೂತಾನ್, ಭಾರತ್, ಮಯನ್ಮಾರ್, ಥೈಲ್ಯಾಂಡ್, ನೇಪಾಳ್ ಮತ್ತು ಶ್ರೀಲಂಕಾ ಈ ಕಾರ್ಯಕ್ರಮಕ್ಕೆ ಪಾಲುದಾರ ರಾಷ್ಟ್ರಗಳಾಗಿವೆ. ಇದನ್ನ 1987ರಲ್ಲಿ ಪ್ರಾರಂಭ ಮಾಡಲಾಯಿತು. ಇದನ್ನ 2013ರಲ್ಲಿ ಈ ಮೇಳವನ್ನು ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಮೇಲ್ದರ್ಜೆಗೆ ಏರಿಸಲಾಯಿತು. ಹೌದಾ? ಇನ್ನು ನೆಕ್ಸ್ಟ್, ಫೋರ್ಟ್ ವಿಲಿಯಂ ಸೇನೆಯ ಪೂರ್ವ ಪ್ರಧಾನ ಕಚೇರಿ ವಿಜಯದುರ್ಗ ಎಂದು ಮರುನಾಮಕರಣ ಇದಕ್ಕೆ ಮಾಡಲಾಗಿದೆ. ಸಶಸ್ತ್ರ ಪಡೆಗಳಲ್ಲಿನ ವಸಾಹತುಶಾಹಿ ಪದ್ಧತಿಗಳು ಮತ್ತು ಮನಸ್ಥಿತಿಗಳನ್ನು ತೊಡೆದು ಹಾಕಲು ಪೂರ್ವ ಸೇನಾ ಕಮಾಂಡ್ನ ಪ್ರಧಾನ ಕಚೇರಿಯಾದಂತಹ ಕೋಲ್ಕತ್ತಾದ ಫೋರ್ಟ್ ವಿಲಿಯಂ ಅನ್ನ ವಿಜಯದುರ್ಗ ಎಂದು ಮರುನಾಮಕರಣ ಮಾಡಲಾಗಿದೆ. ಈ ವಿಜಯದುರ್ಗ ಎಂಬ ಹೊಸ ಹೆಸರು ಮಹಾರಾಷ್ಟ್ರದ ಸಿಂಧುದುರ್ಗ ಕರಾವಳಿಯಲ್ಲಿರುವ ಅತ್ಯಂತ ಹಳೆಯ ಕೋಟೆಯಿಂದ ಬಂದಿದೆ ಮತ್ತು ಛತ್ರಪತಿ ಶಿವಾಜಿ ಅಡಿಯಲ್ಲಿ ಮರಾಠರಿಗೆ ನೌಕಾನೆಲೆಯಾಗಿ ಕಾರ್ಯವನ್ನು ನಿರ್ವಹಿಸಿತ್ತು. ಇಂಗ್ಲೆಂಡ್ನ ರಾಜ ವಿಲಿಯಂ ಥರ್ಡ್ ಅವರ ಹೆಸರಿನ ಫೋರ್ಟ್ ವಿಲಿಯಂ ಅನ್ನು 1781ರಲ್ಲಿ ಬ್ರಿಟಿಷರು ನಿರ್ಮಿಸಿದ್ದರು. ಹೌದಾ? ಇನ್ನು ರಿವಿಷನ್ ಕ್ವಶನ್ಸ್ಗಳನ್ನು ನೋಡೋಣ. ಕ್ವಶನ್ಸ್: ಜನಸಂಖ್ಯಾ ಆಧಾರಿತ ಕ್ಯಾನ್ಸರ್ ನೋಂದಣಿ ವರದಿ 2014 ಮತ್ತು 16ರ ಪ್ರಕಾರ ಭಾರತದ ಯಾವ ನಗರವು ಅತಿ ಹೆಚ್ಚು ಸ್ತನ ಕ್ಯಾನ್ಸರ್ ಸಂಭವಿಸುವ ಪ್ರಮಾಣವನ್ನು ದಾಖಲಿಸಿದೆ? ಇದಕ್ಕೆ ಸರಿಯಾದಂಥ ಉತ್ತರ ಆಪ್ಷನ್ ಡಿ ಹೈದರಾಬಾದ್ ಸರಿಯಾದಂಥ ಉತ್ತರ. ನೆಕ್ಸ್ಟ್, ಸೂರಜ್ ಕೊಂಡ ಅಂತಾರಾಷ್ಟ್ರೀಯ ಕರಕುಶಲ ಮೇಳದೊಂದಿಗೆ ಯಾವ ದೇಶಗಳ ಗುಂಪು ಪಾಲುದಾರಿಕೆಯನ್ನು ಹೊಂದಿದೆ? ಇದಕ್ಕೆ ಸರಿಯಾದಂಥ ಉತ್ತರ ಆಪ್ಷನ್ ಸಿ ಬಿಮ್ಸ್ಟೆಕ್ ದೇಶಗಳು ಇದಕ್ಕೆ ಸರಿಯಾದಂಥ ಉತ್ತರ. ಈ ಒಂದು ಕ್ಲಾಸ್ ಯಾರಿಗೆಲ್ಲ ಇಷ್ಟವಾಗಿದೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ಸ್ ಮಾಡಿ ಅಂತ ಹೇಳ್ತಾ ಇಂದಿನ ಕ್ಲಾಸನ್ನು ಮುಗಿಸ್ತಾ ಇದ್ದೀನಿ. Thank you.